Dear students, ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನಲ್ಲಿ ಓದ್ತಿರುವಂಥ ನಮ್ಮ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಬಹಳಷ್ಟು ಇಂಪಾರ್ಟೆಂಟ್ ಮುಖ್ಯ ಇನ್ಫಾರ್ಮೇಶನ್ ಇದು. ಏನಪ್ಪಾ ಅಂತಂದ್ರೆ, ನಿಮ್ಮ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಅಂತ ಏನಿದೆ ನೋಡ್ರಿ. So S S L C ಮತ್ತು ಪಿ ಯು ಸಿ ಬೋರ್ಡ್ ಎರಡು ಮಿಕ್ಸಪ್ ಆಗಿದ್ದು, ಇವರು ನಮ್ಮ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಅನುಕೂಲ ಅಲ್ಲ ಅಂತೇಳಿ ಮಾಡೆಲ್ ಕ್ವಶನ್ ಪೇಪರ್ ಬಿಟ್ಟಿದ್ರು. ಟೋಟಲ್ ಎಷ್ಟು ನಾವು ಗೊತ್ತಿದೆ ನಿಮಗೆ, ಒಂದು ಮತ್ತು ಎರಡು ಬಿಟ್ಟಿದ್ರು. ಮತ್ತು ಇವತ್ತು ಮೂರು ಮತ್ತು ನಾಲ್ಕು ಬಿಟ್ಟಿದ್ದಾರೆ. ಸೊ ಇಲ್ಲಿ ನೋಡ್ರಿ, ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ. ಸೊ ಇದನ್ನೆಲ್ಲ ನೋಡ್ತಾ ಇದ್ದಾರೆ, ಆಲ್ರೆಡಿ ಎರಡು ಕ್ವಶನ್ ಪೇಪರ್ ಬಿಟ್ಟಿದ್ದಾರೆ, ಮತ್ತು ಮೂರು ನಾಲ್ಕು ಯಾಕೆ ಬಿಟ್ರು ಅನ್ನೋದು ನಮ್ಮ ಎಲ್ರಿಗೂ ಒಂದು ಡೌಟ್ ಬರುತ್ತೆ. ನನ್ನ ಪ್ರಕಾರ ಯಾಕೆ ಬಿಟ್ರು ಅನ್ನೋದಕ್ಕೆ ನಾನು ಆ ಕ್ವಶನ್ ಪೇಪರ್ ತೋರಿಸಿ ಹೇಳ್ತೀನಿ. ಇದು ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ, ಎಲ್ಲ ಇನ್ಫಾರ್ಮೇಶನ್ ಇಲ್ಲೇ ಇರುತ್ತೆ. ಇಲ್ಲಿ ಕ್ವಶನ್ ಪೇಪರ್ ಬೇಕು ಡೌನ್ಲೋಡ್ ಮಾಡ್ಕೋಬೇಕಾದ್ರೆ ಮತ್ತಷ್ಟು ಓದಿ ಅಂತಿದೆ ನೋಡ್ರಿ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಇಪ್ಪತ್ತೈದರ ಅಂತ ಐತೆ ನೋಡ್ರಿ. ಇಲ್ಲಿ ಇಪ್ಪತ್ತೈದರ ಎಸ್ ಎಸ್ ಎಲ್ ಸಿ ಮಾದರಿ ಪ್ರಶ್ನೆ ಪತ್ರಿಕೆ ಒಂದು, ಎರಡು, ಮೂರು ಮತ್ತು ನಾಲ್ಕು ಕ್ಲಿಕ್ ಮಾಡಿ ಅಂತ ಇದೆ ನೋಡ್ರಿ. ಓಕೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ಬಂದು ನೋಡ್ರಿ, ಟೋಟಲ್ ಕನ್ನಡ ಬೇಕಾದ್ರೆ ಕನ್ನಡ ಮೇಲೆ ಕ್ಲಿಕ್ ಮಾಡ್ರಿ. ಓಕೆ, ಇಂಗ್ಲಿಷ್ ಬೇಕಾದ್ರೆ ಇಂಗ್ಲಿಷು. ಸೊ ಯಾವ್ದು ಬೇಕು, first language Kannada, first language Hindi, ಯಾವ್ದು ಬೇಕು ಎಲ್ಲವೂ ಇಲ್ಲಿದಾವೆ. ಸೈನ್ಸು ಎಲ್ಲವೂ ನೂರ ಐದು ಸಬ್ಜೆಕ್ಟ್ಗಳನ್ನು ಕೊಟ್ಟಿದ್ದಾರೆ. ಎಲ್ಲ ನಾಲ್ಕು ನಾಲ್ಕು ಸರ್, ಎಲ್ಲ ನಾಲ್ಕು ನಾಲ್ಕು ಸರ್ ರೀ. ಓಕೆ, ನಮ್ದು ಇಂಗ್ಲೀಷ್ ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲೀಷ್ ಇಲ್ಲಿದೆ ನೋಡಿ. ಈಗ ಒನ್ ಟೂ ತ್ರೀ ಫೋರ್ ಇವ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಆಯ್ತು, ಡೌನ್ಲೋಡ್ ಆಗುತ್ತೆ. ಓಕೆ, ಸೊ ಆಲ್ರೆಡಿ ಡೌನ್ಲೋಡ್ ಮಾಡ್ಕೊಂಡಿದ್ದೀನಿ ನಾನು. ಓಕೆ, ಯಾವ ಬೇಕೋ ಅದೊಂದು ಕ್ವಶನ್ ಪೇಪರ್ ತಗೊಳ್ರಿ. ನೋಡ್ರಿ, ನನ್ನ ಕಡೆ ನಾಲ್ಕು ಕ್ವಶನ್ ಪೇಪರ್ ಅದಾವ. ಇದು ಒಂದನೇ ಮಾಡಲ್ ಕ್ವಶನ್ ಪೇಪರ್. ಓಕೆ, ಮಾದರಿ ಪ್ರಶ್ನೆ ಪತ್ರಿಕೆ ಒಂದು ಇಲ್ಲಿದೆ, ಹೌದಾ? ಇದು ಮಾದರಿ ಪ್ರಶ್ನೆ ಪತ್ರಿಕೆ ಎರಡು, ಹೌದಾ? ಇದು ಮಾದರಿ ಪ್ರಶ್ನೆ ಪತ್ರಿಕೆ ಮೂರು, ರೈಟಾ? ಇಲ್ಲಿದೆ. ಎಲ್ಲವೂ ನಮ್ಮ ಎಸ್ ಎಸ್ ಎಲ್ ಸಿ ಬೋರ್ಡ್ದವರು, ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿದವರು ಬಿಟ್ಟಂಥದ್ದು. ಇವರು ಬಿಟ್ಟಂತ ಕ್ವಶನ್ ಪೇಪರ್ ಅಂದ್ರೆ ಒಂದು ಹಬ್ಬದ ಊಟ ಇದ್ದಂಗೆ ರೀ ನಮಗಂತೂ. ನನಗಂತೂ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿದವ್ರು ಏನ್ ಬಿಡ್ತಾರ ನೋಡ್ರಿ, ಯಾವುದೇ ಕ್ವಶನ್ ಪೇಪರ್ ಬಿಡ್ಲಿ, ಮಾದರಿ ಬಿಡ್ಲಿ, ಏನೇ ಬಿಟ್ಟಿದ್ದು ಒಂದು ನಮ್ಮಂತ ಏನು ಕ್ವಶನ್ ಪೇಪರ್ ಅನಾಲಿಸಿಸ್ ಮಾಡ್ತಿರ್ತೀವಿ ಅಥವಾ S S L C main question paper ಹಿಂಗ್ ಬರುತ್ತೆ ಅಂತ ನಾವು ಎಕ್ಸ್ಪೆಕ್ಟ್ ಮಾಡ್ತಿರ್ತೀವಲ್ಲ, ನಮಗೆ ಹಬ್ಬದ ಊಟ ಇದ್ದಂಗೆ ಈ ರೀತಿ ಆಗ್ಬೋದು ಅಂತ ಹೇಳಿ ಎಕ್ಸ್ಪೆಕ್ಟೇಷನ್ ಮಾಡ್ಲಿಕ್ಕೆ ಆಗತ್ತೆ. ಇದು ಮೂರಾಯ್ತು. ಇನ್ನ ನಾಲ್ಕನೇದು ಒಂದು ಇಲ್ಲಿದೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಪ್ರಶ್ನೆ ಪತ್ರಿಕೆ.
ಆಲ್ರೆಡಿ ಒಂದು ಎರಡು ಬಿಟ್ಟಿದ್ರು, ಮತ್ತೆ ಯಾಕಪ್ಪ ಮೂರು ನಾಲ್ಕು ಬಿಟ್ರು ಅಂತ ಒಂದು ಎರಡು ನಾವು ಸಾಲ್ವ್ ಮಾಡಿದ್ದೇವೆ. ಓಕೆ, ನಮ್ಮ ಚಾನಲಲ್ಲಿ ಇದೆ ಅದು. ಮೂರು ನಾಲ್ಕು ಬಿಡ್ಲಿಕ್ಕೆ ಕಾರಣ ನನ್ನ ಪ್ರಕಾರ ಒಂದೇ ಒಂದರಿ, ಈ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಬರೀತಕ್ಕಂಥ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳು ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಇಪ್ಪತ್ತೈದು ಅಂಕಗಳನ್ನು ಪಡೆದುಕೊಳ್ಳೋದು ಕಷ್ಟ ಸಾಧ್ಯ. ಮೊದಲಿನ ರೀತಿ ಕ್ವಶನ್ ಪೇಪರ್ ಮಾಡ್ತಿದ್ದಾರೆ. ಸೊ ಅವಾಗೆಲ್ಲ ಬ್ಲೂ ಪ್ರಿಂಟ್ ಇರಲಿಲ್ಲ, ಯಾವ್ದು ಬೇಕೋ ಕ್ವಶನ್ ಕೇಳುವಂತ ಸಾಧ್ಯತೆ ಇತ್ತು. ಆ ರೀತಿ ಆ ಕಡೆ ಹೆಜ್ಜೆಯನ್ನು ಇಡ್ತಾ ಇದ್ದಾರೆ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ. ಯಾವ್ದು ಬೇಕೋ ಕ್ವಶನ್ ಕೇಳ್ಬೋದ್ರಿ, ಇದೇ ಕ್ವಶನ್ ಕೇಳ್ಬೇಕಂತ ಏನಿಲ್ಲ. ಕ್ವಶನ್ ಪೇಪರ್ ಒಂದಕ್ಕಿಂತ ಒಂದು ಡಿಫಿಕಲ್ಟ್ ಮಾಡ್ತಿದ್ದಾರೆ ನೋಡ್ರಿ. ಒಂದೆರಡು ನಾವು ಬಿಡಿಸಿದ್ದೇವೆ. ಓಕೆ, ಮೂರನೇ ಕ್ವಶನ್ ಪೇಪರ್ ಎಕ್ಸಾಂಪಲ್ ಹೇಳ್ತೀನಿ ನೋಡ್ರಿ. ಮೂರನೇ ಕ್ವಶನ್ ಪೇಪರ್ ಲ್ಯಾಂಗ್ವೇಜ್ ಫಂಕ್ಷನ್ ನೋಡ್ರಿ, ಎಷ್ಟು ದೊಡ್ಡದು ಮಾಡಿದಾರೆ ನೋಡ್ರಿ. ಓಕೆ, ಒಂದಂತ ಇದು ಆನ್ಸರ್ಸ್ ಆಮೇಲೆ ಮಾಡ್ತೀನಿ, ಅದೇನಿಲ್ಲ, ನನಗೆ ಬಿಡಿಸೋದೇನು ಬರ್ತಂಗಿಲ್ಲ. ಬಟ್ ಅವರು ಏನ್ ಮಾಡ್ಲಿಕ್ಕೆ ಹೋಗ್ತಾ ಇದ್ದಾರೆ ನಮ್ಮ ಪರೀಕ್ಷಾ ಮಂಡಲದವರು ಅನ್ನೋದನ್ನ ನಾನು ತಿಳಿಸ್ಲಿಕ್ಕೆ ಪ್ರಯತ್ನ ಮಾಡ್ತಿದ್ದೇನೆ. If class ಬಗ್ಗೆ ಕ್ವಶನ್ ಕೇಳಿದ್ದಾರೆ, ಓಕೆ, ಇದಂತೂ ಏನೋ ತೊಂದರೆ ಇಲ್ಲ, ಒಂದೇ ಸ್ವಲ್ಪ ಈಸಿ ಇದೆ. ಓಕೆ, ಇನ್ಫಿನಿಟಿವ್ ಪಾಸ್ ಆಲೆ ಅಂತ ಕೊಡುವಂಥದ್ದು ಇದು ಏನೋ ನನಗೆ ಪ್ರಾಬ್ಲಮ್ ಇಲ್ಲ. ಓಕೆ, ಇಲ್ಲಿ ಬಂತು ನೋಡ್ರಿ, ಫ್ರೇಜಲ್ ವರ್ಬ್ಸ್ ಬಗ್ಗೆ ನಾವು ಜಾಸ್ತಿ ಇಂಪಾರ್ಟೆನ್ಸ್ ಕೊಡ್ತಿರ್ಲಿಲ್ಲ. ಇಂಗ್ಲಿಷ್ ಟೀಚರ್ ಆದವರು, ಹತ್ತನೇ ಪಾಠ ಮಾಡುವಂಥವ್ರು, ಬರೇ ನಾವು ಅವು ಎರಡು ಮಾಡಲ್ ಕ್ವಶನ್ ಪೇಪರ್ ಇಟ್ಕೊಂಡಿದ್ವಿ. ಬಟ್ ಇಲ್ಲಿ ಮತ್ತೊಂದು ಸೇರಿಸಿದ್ದಾನೆ, ಫ್ರೇಜಲ್ ವರ್ಬ್ ಕೂಡ ನೀವು ಇಂಪಾರ್ಟೆನ್ಸ್ ಕೊಡ್ರಿ ಅಂತ. ಹಾಗಾದ್ರೆ ನಾವು ಫ್ರೇಜಲ್ ವರ್ಬ್ಸ್ ಬಗ್ಗೆ ಮಾಹಿತಿ ಕೊಡ್ಬೇಕಾಗತ್ತೆ ಮಾಡಿ ಸ್ಟೂಡೆಂಟ್ಸ್, ನೆನಪಿಟ್ಕೊಂಡು ನೀವು ಕೂಡ ಅದ್ರ ಬಗ್ಗೆ ಸ್ಟಡಿ ಮಾಡ್ಬೇಕಾಗತ್ತೆ. ಫ್ರೇಜಲ್ ವರ್ಬ್ಸ್ ಅಂದ್ರೆ ಏನು, ಯಾವ ಫ್ರೇಜಲ್ ವರ್ಬ್ಸ್ ಅದಾವ, ಮತ್ತೆ ಅದನ್ನ ನಾವು ಲಿಸ್ಟ್ ಔಟ್ ಮಾಡ್ಕೋಬೇಕಾಗತ್ತ ಒಂದು, ರೈಟಾ? ಇದೊಂದು ಹೊಸ ವಿಷಯ. ಇದಾದ ನಂತರ ಸಿಲೆಬಸ್ ಓಕೆ, ಕೊಲೊಕೇಟಿವ್ ಓಕೆ, ಏನೂ ತೊಂದರೆ ಇಲ್ಲ. ಇದು ಆರ್ಟಿಕಲ್ನು ಬರೀತೀರಿ, ಲಿಂಕರು ಬರೀತೀರಿ. ಲಿಂಕರ್ ಸ್ವಲ್ಪ ಟಫ್ ಮಾಡ್ತಾರೆ ಡೆಫಿನೆಟ್ಲಿ. ಪ್ರೆಪೋಸಿಷನ್ ಓಕೆ, ಏನೂ ತೊಂದರೆ ಇಲ್ಲ. ಅಪ್ರೋಪ್ರಿಯೇಟ್ ಟೆನ್ಸ್ ಫಾರ್ಮ್ನು ಮಾಡ್ತಾರೆ, ಏನೂ ತೊಂದರೆ ಇಲ್ಲ. ಕ್ವಶನ್ ಟ್ಯಾಗ್ನ ಇಲ್ಲಿ ಹೆಂಗ್ ಕ್ವಶನ್ ಮಾಡಿದಾರೆ ನೋಡ್ರಿ. Vinutha broke all the records, ಇದಕ್ಕೆ ಕ್ವಶನ್ ಟ್ಯಾಗ್ ಮಾಡಿ. ನಾನು ಅದಕ್ಕೆ ಹೇಳ್ತಿದ್ದೀನಿ ಮಾಡಿ ಸ್ಟೂಡೆಂಟ್ಸ್, ಕ್ವಶನ್ ಪೇಪರ್ ಇಷ್ಟು ಟಫ್ ಆಗ್ತಾ ಇದೆ, ಭಾಳ ಖುಷಿ ಅನ್ಸುತ್ತೆ. ಎಷ್ಟು ಟಫ್ ಆಗುತ್ತೆ ನೋಡ್ರಿ, ಅಷ್ಟು ನಮಗೆ ನಮ್ಮಂಥವ್ರಿಗೆ ಅದ್ರ ಬಗ್ಗೆ ಅನಾಲಿಸಿಸ್ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ, ಮತ್ತೆ ನಿಮಗೆ ಟಿಪ್ಸ್ ಅಂಡ್ ಟ್ರಿಕ್ಸ್ ಬಗ್ಗೆ ಡಿಸ್ಕಸ್ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ. ಓಕೆ, ಸ್ವಲ್ಪ ಬಾಯಿ ನಾಲಿಗೆ ಕೆಟ್ಟಿದೆ. ಓಕೆ, ಅದಕ್ಕಾಗಿ ಕ್ವಶನ್ ಟ್ಯಾಗ್ ಯಾವಾಗಲೂ ಎಂ ಸಿ ಕ್ಯೂಸ್ದಲ್ಲಿ ಹಾಕೋದು. ನಾವು ಅದಕ್ಕೆ ಹಿಂಗೆ ಈಸಿ ಮಾಡಿ ಆನ್ಸರ್ ಅಂತ ಹೇಳ್ತಿದ್ದೇವೆ. ಬಟ್ ಇವಾಗ Vinutha broke all the records ಅಂತ ಕೊಟ್ಟು ಕ್ವಶನ್ ಟ್ಯಾಗ್ ಮಾಡ್ರಿ ಅಂತಂದ್ರೆ ಕಂಪ್ಲೀಟ್ ಆಗಿ ಅರ್ಥ ಮಾಡ್ಕೊಬೇಕಾಗುತ್ತೆ ಮಾಡಿ ಸ್ಟೂಡೆಂಟ್ಸ್. ಓಕೆ, ಸೊ ಇದು ಸೆಕೆಂಡ್ ಪಾಯಿಂಟ್. ಸೊ ಒಂದೇದು ಹೇಳಿದೆ ನಾನು phrasal verbs, second one. So ಇಲ್ಲಿ ಕ್ವಶನ್ ಟ್ಯಾಗ್ನ ಎಂ ಸಿ ಕ್ಯೂಸ್ ಬಿಟ್ಟು ಈ ಕಡೆ ಕ್ವಶನ್ ಕೇಳ್ತಿದ್ದಾರೆ. ಆಮೇಲೆ ಈ ಒಂದು ಶಬ್ದ ಕೊಟ್ಟು ಅದನ್ನ ನೌನಾಗಿ ಮಾಡ್ರಿ ಅಂತ ಅನ್ನೋದು ಡೆಫಿನೆಟ್ಲಿ ಡಿಫಿಕಲ್ಟ್ ಆಗಿ ಮಾಡ್ತಾ ಇದ್ದಾರೆ. ಡಿಫಿಕಲ್ಟ್ ಆಗೇ ಆಗತ್ತ. ನನ್ನ ಪ್ರಕಾರ ಈ ಸಲ ನಮ್ಮ ಇಂಗ್ಲಿಷ್ ಅಲ್ಲಿ ಸೆವೆಂಟಿ ಫೈವ್ ಪ್ಲಸ್ ಸ್ಕೋರ್ ಮಾಡಿದ್ರೆ ಬೆಸ್ಟ್ ಸ್ಕೋರಿಂಗ್. ಹಾಗಂತ ನಿಮ್ಗೆ ಡಿಮೋಟಿವೇಟ್ ಮಾಡ್ತಾ ಇಲ್ಲ, ಟ್ರೈ ಮಾಡೋಣ, ಏಟಿಗೆ ಏಟಿ ತಗೊಳ್ಳಿಕ್ಕೆ ನಾನು ಹೆಲ್ಪ್ ಮಾಡ್ತೀನಿ, ನೀವು ಟ್ರೈ ಮಾಡ್ರಿ. ಆದ್ರೆ ನನ್ನ ಪ್ರಕಾರ ಈ ರೀತಿ ಡಿಫಿಕಲ್ಟ್ ಲೆವೆಲ್ ಅನ್ನ ಮಾಡ್ತಿದಾರ, ಬಹಳ ಖುಷಿ ಅನ್ಸುತ್ತೆ. ಇನ್ನಷ್ಟು ನಾವು ಚಾಲೆಂಜಿಂಗ್ ಆಗಿ ತಗೊಳ್ಳೋಣ. ಓಕೆ, ಸೊ ಒಂದು ಶಬ್ದ ಕೊಟ್ಟು ನೌನಾಗಿ ಕೇಳ್ತಾ ಇದ್ದಾರೆ ಮತ್ತು ಟೂ ಟೂ ಅನ್ನ ಮಿಕ್ಸಪ್ ಮಾಡಿದ್ದಾರೆ. ಟೂ ಟೂ ಬಗ್ಗೆ ಮತ್ತೆ ನಾವು ಸ್ಟಡಿ ಮಾಡ್ಬೇಕಾಗತ್ತ. ಒಂದ್ ಎರಡು ಮೂರು ನಾಲ್ಕು ಅದು. ಆಮೇಲೆ ಕಂಪೇರಿಟಿವ್ ಡಿಗ್ರಿ ಮಾಡ್ತಾರೆ, ಪ್ಯಾಸಿವೈಸ್ ಮಾಡ್ತಾರೆ, ಏನೂ ತೊಂದರೆ ಇಲ್ಲ. ಇದಾದ ನಂತರ ರಿಪೋರ್ಟೆಡ್ ಸ್ಪೀಚ್ ಕೂಡ ಮಾಡ್ತಾರೆ, ಏನೂ ತೊಂದರೆ ಇಲ್ಲ. ಇದನ್ನು ಓಕೆ, ಎಡಿಟಿಂಗ್ನು ಓಕೆ, ಏನೂ ತೊಂದರೆ ಇಲ್ಲ. ಏನು ಕ್ವಶನ್ಸ್ ಬರ್ರಿ, ಇದರಲ್ಲಿ ಮಜಾ ಇದೆ ನೋಡ್ರಿ. ಬಲೇಶ್ವರ್ ಮಿಶ್ರಾ ಬಗ್ಗೆ ಇಲ್ಲಿ ಟೂ ಮಾರ್ಕ್ಸ್ ಬಗ್ಗೆ ಕೇಳಿದ್ದಾರೆ. Old man who had been waiting for him, how did old man greet ಅನ್ನೋದನ್ನು ಡಿಫ್ರೆಂಟ್ ಆಗಿ ಕ್ವಶನ್ ಮಾಡ್ತಿದ್ದಾರೆ, ಕ್ವಶನ್ ಅನ್ನು ಡಿಫ್ರೆಂಟ್ ಮಾಡ್ತಿದ್ದಾರೆ. ಸೊ ಇಲ್ಲಿ ನೋಡ್ರಿ, ಪ್ರಾಮಿನೆಂಟ್ ಡಿಪ್ರೆಸ್ ಕ್ಲಾಸಸ್ ಈ ರೀತಿ ಕ್ವಶನ್ ಮಾಡ್ತಿದ್ದಾರೆ. ಪರ್ಸ್ಯೂಟ್ ಸೈನ್ಸ್ ಎಕ್ಸೈಟಿಂಗ್ ಅಡ್ವೆಂಚರ್ಸ್ ಈ ರೀತಿ ಕ್ವಶನ್ ಮಾಡ್ತಿದ್ದಾರೆ. The poet is unsure about his return from space, give examples. Question format ನ ಚೇಂಜ್ ಮಾಡ್ತಿದ್ದಾರೆ ಮಾಡಿ students. The students can understand, then only they can answer. ಯಾರು ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಿರ್ತಾರೆ ಅವ್ರು ಮಾತ್ರ ಆನ್ಸರ್ ಮಾಡಬಲ್ರಿ. ಕ್ವಶನ್ ಅನ್ನ ಅರ್ಥ ಮಾಡ್ಕೋಬೇಕಾಗತ್ತೆ, ಚೆನ್ನಾಗಿ ಪಾಠವನ್ನ ಅರ್ಥ ಮಾಡ್ಕೋಬೇಕಾಗತ್ತೆ. ಆ ಕಡೆ ಇದು ಹೋಗ್ತಾ ಇದೆ, ಅಂಡರ್ಸ್ಟ್ಯಾಂಡಿಂಗ್ ಬಗ್ಗೆ ಕಾಂಪ್ರಹೆನ್ಷನ್ ಲೆವೆಲ್ಗೆ ಹೋಗ್ತಾ ಇದ್ದಾರೆ. ನೀವು ಎಷ್ಟನ್ನ ಅರ್ಥ ಮಾಡ್ಕೊಂಡಿದ್ದೀರಿ, ಕ್ವಶನ್ ಅರ್ಥ ಮಾಡ್ಕೋಬೇಕಾಗತ್ತ, ಸೊ ಆನ್ಸರ್ ಮಾಡ್ಬೇಕಾಗತ್ತ. ಓಕೆ, ಇವೆಲ್ಲ ಓಕೆ, ಬರೀತಾರೆ, ಏನೂ ತೊಂದರೆ ಇಲ್ಲ. But Hanif was an all rounder ಅಂತ ಕೇಳ್ತಾ ಇದ್ದಾರೆ, ಕ್ವಶನ್ ಫಾರ್ಮೆಟ್ ಚೇಂಜ್ ಮಾಡ್ತಾ ಇದ್ದಾರೆ. ಡೆಫಿನೆಟ್ ಆಗಿ ಹೇಳ್ತಾ ಇದ್ದೀನಿ, ಕ್ವಶನ್ ಪೇಪರ್ ಅಂತೂ ಸೂಪರ್ ಆಗಿರುತ್ತೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು. ಓಕೆ, ಹಾ, why do think ಇದು ಡಿಫ್ರೆಂಟ್ ಕ್ವಶನ್ ನೋಡ್ರಿ, ಕ್ವಶನ್ ಫಾರ್ಮೆಟ್ ಚೇಂಜ್ ಮಾಡ್ತಾ ಇದ್ದಾರೆ. ಇನ್ನು ಮೂರು ಅಂಕಕ್ಕೆ ನಾವು ಅನ್ಕೊಂತಿದ್ದೀವಿ ಸತೀಶ್ ಬಿಕಮ್ ಆರ್ಟಿಸ್ಟ್, ಓಕೆ, ಆ ಇದು ಓಕೆ. ಇಲ್ಲಿ ಮಾತ್ರ ಟೂ ತ್ರೀ ಮಾರ್ಕ್ಸ್ ಇದ್ದಾನೆ, ಇದು ನಾವು ಹೇಳ್ತೀವಿ, ಅದನ್ನು ಬರ್ಬೋದು. ಇನ್ನ ಈ ಸ್ಟ್ರಾಕ್ಸ್ ದಲ್ಲಿ ನೀವು ಕ್ವಶನ್ ಗಳನ್ನ ಚೇಂಜ್ ಮಾಡ್ತಾ ಇದ್ದಾರೆ, ಒಂದ್ ಸ್ವಲ್ಪ ಡಿಫಿಕಲ್ಟ್, ಕಾಮನ್ ಆಗಿ ಬಂದದ್ದನ್ನ ಕೇಳ್ತಾ ಇಲ್ಲ ಈ ಸಲ. ಹಗಲೇ ಮೂಲೆ ಹಳೆ ಕ್ವಶನ್ ಪೇಪರ್ದಲ್ಲಿ ಬಂದದನ್ನ ಸ್ಟಾಪ್ ಮಾಡ್ಬೋದು. ಓಕೆ, ಅದನ್ನು ಒಂದು ಕ್ವಶನ್ ಅಂತೂ ಟಫ್ ಆಯ್ತು.
ನೋಡಿ, ಪ್ರೊಫೈಲ್ ರೈಟಿಂಗ್ ಜಾಸ್ತಿ ಕೊಟ್ಟಿದ್ದಾರೆ. ವಾ ವಾ ವಾ, ಪ್ರೊಫೈಲ್ ರೈಟಿಂಗ್ ಇಷ್ಟೊಂದು ಕೊಟ್ಟಿದ್ದಾರೆ. ಸ್ಟೋರಿ ಅಂತೂ ಬೇರೆನೇ ಕೇಳ್ತಾರೆ, ಪಿಕ್ಚರ್ ಮೀನಿಂಗ್ಫುಲ್ ಆಗಿ ಕೇಳ್ತಾರೆ ಅಂತಂದ್ರೆಲ್ಲ ಬರಿಬಹುದು. ಓಕೆ, ರೈಟಾ? ಇವೆಲ್ಲ ಮಾಡ್ತಾರೆ, ಏನು ತೊಂದರೆ ಇಲ್ಲ. ಓಕೆ, ಇದು ಥರ್ಡ್ ಕ್ವಶನ್ ಪೇಪರ್ ಆಯ್ತು. ಇನ್ನು ಫೋರ್ತ್ ಮಾಡಲ್ ಕ್ವಶನ್ ಪೇಪರ್ ನೋಡ್ರಿ. ಇಲ್ಲಿ ಫಸ್ಟ್ ಕ್ವಶನ್ ಕ್ವಶನ್ ಟ್ಯಾಗ್ ಬಗ್ಗೆ ಕೇಳ್ತಾರೆ. ಅಲ್ಲಿ ಏನ್ ಮಾಡಿದ ಗೊತ್ತೈತಿ ಥರ್ಡ್ ದಲ್ಲಿ. ಓಕೆ, ಆಮೇಲೆ ಇದು ಇನ್ಫಿನಿಟಿವ್ ಐತಿ ಮಾಡ್ತಾರೆ. ಆಮೇಲೆ if class ಬಗ್ಗೆ ಐತೆ, ಇದು ಮಾಡ್ತಾರೆ. ಇದು ಎಲ್ಲ ಕಡೆ ಹಾಡೇ ಕೇಳ್ತಾರೆ ನೋಡ್ರಿ, ಏನೋ ಫಿಕ್ಸ್ ಮಾಡ್ಕೊಂಡಾರೆ ಅನ್ಸಿದ್ದು. ಓಕೆ, ಆಮೇಲೆ ಇದು ರಿಪೋರ್ಟೆಡ್ ಸ್ಪೀಚ್ ಇದೆ, ಲ್ಯಾಂಗ್ವೇಜ್ ಫಂಕ್ಷನ್ ಇದೆ. ಇಲ್ಲಿ ಏನ್ ಕೇಳ್ತಾನೆ, ಗಿವಿಂಗ್ ಪರ್ಮಿಷನ್ ಆಸ್ಕ್. ಓಕೆ, ಆಮೇಲೆ ಇದನ್ನು ಮಾಡ್ತಾರೆ ಅಂತಂದ್ರೆ ಇಲ್ಲ. ಪ್ರಿಪೋಸಿಷನ್ ಕೇಳ್ತಾ ಇದ್ದಾರೆ. ಓಕೆ, ಲಿಂಕರ್ ಕೇಳ್ತಾ ಇದ್ದಾರೆ, ಸ್ವಲ್ಪ ಟಫ್ ಆಗುವಂಥದ್ದು. ಇದ್ರ ಬಗ್ಗೆ ಜಾಸ್ತಿ ಇಂಪಾರ್ಟೆನ್ಸ್ ಕೊಡ್ರಿ, ಟಫ್ ಮಾಡ್ತಾರೆ ಡೆಫಿನೆಟ್ಲಿ. ಸೊ ಕೊಲಾಕೇಟಿವ್ ಮಾಡ್ತಾರೆ, ಏನು ತೊಂದರೆ ಇಲ್ಲ. ಮತ್ತೆ ಹ್ಮ್ ಇಲ್ಲಿ ಸ್ವಲ್ಪ ಚೇಂಜಸ್ ಮಾಡಿ ಕೇಳುವಂಥದ್ದು, ಇದು ಸ್ವಲ್ಪ ಡಿಫಿಕಲ್ಟ್. ಆರ್ಟಿಕಲ್ ಮಾಡ್ತಾರೆ, ಏನು ತೊಂದರೆ ಇಲ್ಲ. ಸೂಪರ್ಲೇಟಿವ್ ಕೇಳಿದ್ದಾರೆ, ನೋ ಅದರ್ ಫ್ಲವರ್ ಇದನ್ನ ಮಾಡ್ತಾರೆ. ಸಿಲೆಬಸ್ ಕೇಳಿದ್ದಾರೆ, ಓಕೆ. ಆಮೇಲೆ ಕ್ವಶನ್ ಅನ್ನ ನೌನ್ ಆಗಿ ಮಾಡ್ರಿ, ಇದನ್ನ ಕ್ವಶನ್ ಡಿಫಿಕಲ್ಟ್ ಮಾಡ್ತಾ ಇದ್ದಾರೆ, ಇಂಪಾರ್ಟೆನ್ಸ್ ಕೊಡ್ರಿ. Okay, so parts of speech ಬಗ್ಗೆ ಕೇಳ್ತಾರೆ. ಅದಾದ ನಂತರ ಅಂಡರ್ಲೈನ್ ಸೆಂಟೆನ್ಸ್ ಪ್ಯಾಸಿವೈಸ್ ಮಾಡ್ರಿ ಅಂತ ಡೈಲಾಗ್ ಕೊಟ್ಟು ಕೇಳ್ತಿದ್ದಾರೆ, ಸಿಂಗಲ್ ಆಗಿ ಕೇಳ್ತಾ ಇಲ್ಲ. ಸೊ ಡೈಲಾಗ್ ಕೊಟ್ಟು ಕೇಳ್ತಿದ್ದಾರೆ, ಸ್ವಲ್ಪ ಕಾಂಪ್ಲಿಕೇಟ್ ಮಾಡ್ಬೇಕಂತ. ಸೊ ಇದಾದ ನಂತರ I like coffee underline sentence reported speech ಮಾಡಿ. ಓಕೆ, ಏನು ತೊಂದರೆ ಇಲ್ಲ, ಸಿಂಪಲ್ ಸೆಂಟೆನ್ಸ್. ಇನ್ನು ಒಂದು ಸ್ಪೆಲ್ಲಿಂಗ್ ಮಿಸ್ಟೇಕು, ವರ್ಬಲ್ ಮಿಸ್ಟೇಕು, ಇದನ್ನ ಎಡಿಟಿಂಗ್ ಅಲ್ಲಿ ಮಾಡ್ತಾರೆ. ಕ್ವಶನ್ಸ್ ಬರೀ. ಓಕೆ, ಇದು ಕಾಮನ್ ಕ್ವಶನ್ ಇದೆ. ಅನಂತ್ ಬೆಟರ್ ದನ್ ಸ್ಮಿತಾ, ಇದು ಕಾಮನ್ ಕ್ವಶನ್ ಇದೆ. Why do sailors go against the captain ಅನ್ನೋದು ಸ್ವಲ್ಪ ಸ್ಪೆಷಲ್ ಇದ್ದಂತ ಕ್ವಶನ್ ಇದು. ನೋಡಿ, ಈ ರೀತಿ ಕ್ವಶನ್ ಮಾಡ್ತಾರೆ ಡೆಫಿನೆಟ್ಲಿ. ಆಮೇಲೆ why do people want to become scientist, common question ಇದು. ಕ್ರಾಸ್ ಔಟ್ his name, ಇದು ಕಾಮನ್ ಕ್ವಶನ್. ಓಕೆ, ಇದು common. Dicky Dolman's life. Okay, introvert ಬಗ್ಗೆ ಕೇಳ್ತಾರೆ. ಹಾ, what hardships, ಇವೆಲ್ಲ ಕಾಮನ್ ಕ್ವಶನ್ಸ್ ಬಂದಿದ್ದಾವೆ ಇದರಲ್ಲಿ. ನೆಕ್ಸ್ಟ್ ಇಲ್ಲಿ ಅಮೆರಿಕನ್ಸ್ ಓಲ್ಡ್ ಮ್ಯಾನ್ ಜನರಸ್ ಅಂತ ಹೆಂಗ್ ಹೇಳ್ತಾರೆ, ಅದರ ಬಗ್ಗೆ ಬರೀರಿ ಅಂತ ಕೇಳ್ತಿದ್ದಾರೆ. ಆಮೇಲೆ ಮದರ್ ಇಂಡಿಯಾ ಇದನ್ನ ಕೇಳ್ತಾ ಇದ್ದಾರೆ, ಸ್ವಲ್ಪ ಟಫ್ ಆಗುತ್ತಾರೆ, ಇದನ್ನೆಲ್ಲ ಅರ್ಥ ಮಾಡ್ಕೋಬೇಕಾಗತ್ತೆ. Okay, R C okay common. Let's go and help her common. Why didn't you come to school today? Colours of silence ಅಂದ್ರ then we kiss the little maiden. Okay, common ಆಗಿ ಕೇಳ್ತಾರೆ. ಪ್ರೊಫೈಲ್ ರೈಟಿಂಗ್ ಲಾಲ್ ಬಹದ್ದೂರ್ ಶಾಸ್ತ್ರಿ ಬಗ್ಗೆ ಕೇಳ್ತಾರೆ. Story writing, picture writing. Okay.
ಸೊ ಇದನ್ನೆಲ್ಲ ನೋಡಿದ ತಕ್ಷಣ ಇಲ್ಲಿ poet Grandma Climbs Tree, I Am the Land ಕೇಳ್ತಾ ಇದ್ದಾರೆ ಮತ್ತು ಜಾರ್ಜ್ ಪಾಯಿಂಟ್ ಕೇಳ್ತಾರೆ. ಸೊ ಇಲ್ಲಿ ಯಾವ್ದಾದ್ರು ಕೇಳಿದ್ರು ಮೂರು ಗ್ರ್ಯಾಂಡ್ಮಾ ಕ್ಲೈಂಬ್ಸ್ ಟ್ರೀ, ಆಮೇಲೆ I am the land ಮತ್ತು ಬ್ಯಾಲಡ್ ಆಫ್ the tempest ಕೇಳ್ತಾ ಇದ್ದಾರೆ. ಸೊ ಇದೆಲ್ಲ ನೋಡ್ತಾ ಇದ್ದಾರೆ ಮಾಡಿ ಸ್ಟೂಡೆಂಟ್ಸ್, ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಬರುವಂತ ಕ್ವಶನ್ ಪೇಪರ್ ಡೆಫಿನೆಟ್ ಡೆಫಿನೆಟ್ಲಿ ವಿಭಿನ್ನವಾಗಿರುತ್ತ, ಸ್ವಲ್ಪ ಚಾಲೆಂಜಿಂಗ್ ಆಗಿರುತ್ತೆ. ಓಕೆ, ನಾವು ಚೆನ್ನಾಗಿ ಸ್ಟಡಿ ಮಾಡೋಣ, ಆದಷ್ಟು ಸ್ಕೋರ್ ಮಾಡ್ಲಿಕ್ಕೆ ಪ್ರಯತ್ನ. ಓಕೆ ಸರ್, ಇವುಗಳ ಬಗ್ಗೆ ಕೀ ಆನ್ಸರ್ಸ್ ಮಾಡಿ, ಕೀ ಆನ್ಸರ್ಸ್ ಮಾಡೋದನ್ನು ಅರ್ಥ ಆಗಲ್ರಿ. ಕ್ವಶನ್ ಪೇಪರ್ ಬಗ್ಗೆ ಸ್ವಲ್ಪ ಮಾಹಿತಿ ಕೊಟ್ಟಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಕೀ ಆನ್ಸರ್ಸ್ನ ಡಿಸ್ಕಸ್ ಮಾಡ್ತೀನಿ. ಮೊದಲು ಥರ್ಡ್, ಆಮೇಲೆ ಫೋರ್ತ್. ಓಕೆ, ಸೊ ಇಲ್ಲಿಗೆ ವಿಡಿಯೋ ಮುಗಿಸ್ತೀನಿ. ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Okay, thank you for watching. Have a nice day.